ಸುಮಾರು ನಾನ್ನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಒಂದು ಕೋಟೆ, ಇಲ್ಲಿ ಒನಕೆ ಓಬವ್ವ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಜಾಗ. ಆ ಜಾಗವನ್ನ ನಾನು ಇವತ್ತು ನಿಮಗೆ ತೋರಿಸ್ತೇನೆ, ಬನ್ನಿ. ಇದು ಒನಕೆ ಓಬವ್ವರು ವೀರಾವೇಶದಿಂದ ಶತ್ರುಗಳನ್ನ ನಾಶ ಮಾಡಿ ಕೊನೆಗೆ ವೀರ ಮರಣವನ್ನ ಅಪ್ಪಿದ ನಂತರ ಅವರನ್ನ ಇಲ್ಲಿ ಸಮಾಧಿಯನ್ನ ಮಾಡಲಾಗಿದೆ. ಈ ಈ ಹಿಂದೆ ಸುಮಾರು ಒಂದು ಮೂರು ನಾಲ್ಕು ವರ್ಷಗಳ ಹಿಂದೆ ಈ ಸಮಾಧಿ ಆ, ಏನು ಯಾವುದೇ ರೀತಿಯ ಜೀರ್ಣೋದ್ಧಾರ ಮಾಡದಿರಾ ಅದನ್ನ ಹಾಗೆ ಆ, ಬಿಟ್ಟಿದ್ರು. ಸೊ ಸಾಕಷ್ಟು ಹೋರಾಟಗಳ ನಂತರ ಸರ್ಕಾರ ಅದನ್ನ ಗಮನಕ್ಕೆ ತೆಗೆದುಕೊಂಡು ಇಲ್ಲಿ ನಾಮಫಲಕವೂ ಕೂಡ ಇರಲಿಲ್ಲ. ಸೊ ಅಂತಹ ಸಂದರ್ಭದಲ್ಲಿ ಸೊ ಎಲ್ಲ ಕೂಡ ಹಂಗೆ ಚಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು ಈ ಕಲ್ಲುಗಳು. ಸೊ ಸರ್ಕಾರ ಇದನ್ನ ಗಣನೆಗೆ ತೆಗೆದುಕೊಂಡು ಈಗ ಈ ಒಂದು ಸಮಾಧಿಯನ್ನ ಮಾಡಿದೆ. ಬಹಳ ಆ, ಹೆಮ್ಮೆ ಪಡುವಂತ ವಿಚಾರ. ಆ, ಒನಕೆ ಓಬವ್ವರು ಅವರ ಅಸ್ಮಿತೆ, ಅವರ ಅಸ್ತಿತ್ವ ಇರೋದಕ್ಕೆ ಇದೊಂದು ಕುರುಹು ಅಂತ ಹೇಳ್ಬೋದು. ನೋಡಿ, ಪ್ರವಾಸಿಗರು ಸಾಕಷ್ಟು ಜನ ಪ್ರವಾಸಿಗರು ಬಂದಿದ್ದಾರೆ. ಇವ್ರಿಗೆ ಇಲ್ಲಿ ಏನು ಚಲ್ಲಾಪಿಲ್ಲಿಯಾಗಿ ಬಿದ್ದಿರ್ತಕ್ಕಂಥ ಜಾಗ ಏನು ಅಂತಾನೂ ಕೂಡ ಹೇಳಿರ್ಲಿಲ್ಲ. ಅಟ್ಲೀಸ್ಟ್ ಏನು ಆರ್ಕಿಯಾಲಜಿಸ್ಟ್ ಡಿಪಾರ್ಟ್ಮೆಂಟ್ ಅವರು ಅವರು ಕಾರಣಾಂತರಗಳು ಏನು ಗೊತ್ತಿಲ್ಲ, ಬಟ್ ಹಾಗೆ ಬಿಟ್ಟಿದ್ರು. ಸೊ ಸಾಕಷ್ಟು ಹೋರಾಟಗಳ ನಂತರ ಅವರಿಂದ ಸಮಾಧಿ ಇವತ್ತು ಆಗಿದೆ. ಇದಕ್ಕೆ ಗೌರವ ಸೂಚಕವಾಗಿ ಸಾಕಷ್ಟು ಜನ ಇಲ್ಲಿ ಸಮಾಧಿಯನ್ನ ಅಭಿವೃದ್ಧಿ ಮಾಡಬೇಕು, ಇಲ್ಲಿ ಒಂದು ಏನೋ ಒಂದು ಪ್ರತಿಮೆಯನ್ನ ಇಲ್ಲಿ ಅಳವಡಿಸ್ಬೇಕಾಗತ್ತೆ, ಒಂದು ನಾಮಪತ್ರ ಸಿ ಸಿ ಕ್ಯಾಮ್ರಾನ್ನು ಕೂಡ ಇಲ್ಲಿ ಅಳವಡಿಸ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ರಕ್ಷಣೆ ಮಾಡೋದಕ್ಕೆ ಯಾರು ಇರೋದಿಲ್ಲ. ಕೆಲವು ಕಿಡಿಗಳು ಬೇಕು ಅಂತಾನೆ ನೋಡಿ ನಾಮಫಲಕ ಕಿತ್ತಿದ್ದಾರೆ. ಇದನ್ನ ಯಾರು ಈ ಹೈದರಾಲಿ ಸೇನೆಗಿಂತನೂ ಕೆಟ್ಟ ಮನಸ್ಥಿತಿಯವರು ಅಂತ ಹೇಳ್ಬೋದು.